ಒಂದು ಒಕ್ಕೊರ್ಮೆ, ಇನ್ನೊಂದು ಊರೊರ್ಮೆ, ಇಕ್ಕ ಮೊನ್ಯಾಂದಾಯ್ತು ನಂಗ ಅರೆಕಾಡಲು ನಾಡೊರ್ಮೆ ಅನ್ನೋಂಥವ್ರ ಕಾರ್ಯಕ್ರಮತ್ನ ಮಾಡಿಸಿ. ಎಲ್ಲ ಉದ್ದೇಶ ಎಂತ ಅನ್ಸಂಗಿ ನಂಗಕ್ಕೆ ಪೆರಿಯಂಗಳುಂಡು ಬಂದಂತ ಎಂತ ಸಂಸ್ಕೃತಿ ಉಂಡು ಅದನ್ನ ನಂಗ ಉಳುತ್ಕೊಂಡು ಬಳಸ್ಕೊಂಡು ಪೋಂಡು ಅನ್ನುವಂಥವ್ರ ಉದ್ದೇಶ ಆದ್ಯದಾಯ್ತು. ಇದನ್ನ ನಡ್ಕೊಂಡು ಪೋಂಡು ಒಂದು ಕಂಡ ತಂಗಿ ನಂಗಡಲ್ಲಿ ಒಗ್ಗಟ್ಟು, ನಂಗಡಲ್ಲಿ ಆಸೆ ಪ್ರೀತಿ ಇನ್ನೆಚ್ಚಕ್ಕೂ ಪೆರ್ಕೊಂಡು ನಂಗ ನಂಗ ಆಪಚ್ಚಕ್ಕೂ ಕೂಡಿ ಕಳಿಕೊಂಡು ಒಂದೊಂತೋರು ಇರಾದನೆ ಬೆಚ್ಚಂಡು ಇಂಥವರು ನಮ್ಮೆನ ನಂಗ ಮಾಡಿಂಡುಳ್ಳಂಥದ್ದು. ಇವರ ನೆಲೆಗಟ್ಲು ನಂಗಡ ಅಕಾಡೆಮಿರವರ ಪರಿಕಲ್ಪನೆ ಎಂತ ಅನ್ಸಂಗಿ ನಾಡೊರ್ಮೆ ಮಾಡಿಸಿಂದ ಕಂಡ ತಂಗಿ ಅದು ಮೇಳ ಕಿಂಜಿ ಇನ್ನೆಚ್ಚಕ್ಕೂ ಅವರ ಪಕ್ಕತ್ಲು ಎಲ್ಲರ ಮನಸ್ಸಕ್ಕೆ ಮುಟ್ಟಂತವರ ಕಾರ್ಯಕ್ರಮ ಆಪ. ಇನ್ನನೆ ಊರೊರ್ಮೆ ಮಾಡ್ಸಂಗಿ ಅದು ಇನ್ನೆಚ್ಚಕ್ಕೂ ಜನಕ್ಕೂ ಕೂಡುವ ಅದು ಒಕ್ಕತ್ಲು ನಂಗ ಒಕ್ಕೊರ್ಮೆ ಮಾಡ್ಸಿಂದ ಕಂಡ ತಂಗಿ ಹೆಚ್ಚಕ್ಕೋರ ಚಾಯಿಪ ಅನ್ಸಂಗಿ ಇಂದು ಕಂಡಿ ಕಂಡಂಡೋಳಂತ ಈ ನಂಗಡ ಸಭೆ ಒಕ್ಕಕಾರ ಕೂಡುವಂಥದ್ದು, ಅನ್ನನೆ ತಾಮನೆ ಮುಡಿ ಬೆಂದೋ ಬಂತು ಕೂಡುವಂಥದ್ದು, ಅನ್ನನೆ ಅಕ್ಕಪಕ್ಕ ತೋಳಂತ ಕೇರಿ ಊರುಕಾರ ಬಂತು ಕೂಡುವಂಥದ್ದು. ಅದು ನಂಗಡಲ್ಲಿ ಇನ್ನೆಚ್ಚಕ್ಕೂ ಆಸೆ ಪ್ರೀತಿನ ಬಳತುವ ಕೂಟಕ್ಕೆ ನಂಗಡ ಸಾಹಿತ್ಯ ಅಂತ ಉಂಡು, ನಂಗಡ ಸಂಸ್ಕೃತಿ ಅಂತ ಉಂಡು. ಇದನ್ನ ನಂಗ ಕಾಟಿ ಕೊಡ್ಕೊ ನಿಟ್ಟಲು ಇನ್ನೆಚ್ಚು ನಂಗಡ ಮಿಂಜತ ಪೀಳಿಗೆಗೆ ಇದನ್ನ ಎಣ್ಣಿ ಕೊಡ್ಕೊಲು ಕಾಟಿ ಕೊಡ್ಕೊಲು ಅನ್ನುವಂಥವ್ರ ಉದ್ದೇಶ ಈ ஒரு ಒಕ್ಕೊರ್ಮೆ ನಾಡೊರ್ಮೆರಂತ ಎಂತ ಕಾರ್ಯಕ್ರಮ ಉಂಡು ಅದನ್ನ ಉದ್ದೇಶ ಆಯ್ತುಂಡು. ಇನ್ನ ನಿಪ್ಪಕ ಪಕ್ಕ ನಂಗ ಇಂಥವರ ಕಾರ್ಯಕ್ರಮತ್ನ ನಡ್ಕೊಂಡು ಕಂಡತಂಗಿ ಇದೆಲ್ಲ ನಂಗಕ್ಕೆ ಪಂಡಿಂಜೆ ಬಂದಿತ್ತು. ಪಂಡೆ ನಂಗಡ ಅಜ್ಜಪ್ಪಂಗ ಎಂತೆಂತ ಅವರೊಂದು ನಮ್ಮೆ ಈಗ ಕಾರಣ ಕೊಡ್ಪೋ ಕಾರಣ ಕೊಡ್ಪೋ ಅನ್ಸಂಗಿ ಅದಾದ ಒಕ್ಕಕ್ಕೆ ಅಡಗಿಕೊಳ್ಳೋನಕ್ಕೆ ಕಾರಣ ಕೊಡ್ಬೋದು ಅಚ್ಚಿಕೆ ಒಕ್ಕತರ ತಾಮನೆ ಮೂಡೆಲ ಕಾಕ್ಷಿಟ್ಟಿತ್ತು ಅಲ್ಲಿ ಪೆರಿಯ ಹಿಂಗಕ್ಕೆ ಐಂಗಡ ಸ್ಮರಣೆ ಮಾಡ್ಕೊಂಡು ಐಂಗಕ್ಕೆ ಮೀದಿ ನೀರು ಬೇಕು ಅಂತ ಅವರ ಕಾರ್ಯಕ್ರಮ. ಅನ್ನನೆ ಒಕ್ಕಡ ಒತ್ತೊರ್ ಮೇಣೆಂಡು ಇಕ್ಕಿಕ ಬೋರೆ ಬೋರೆ ಜಾಗತ್ ಮಾಡ್ಯನುಂಡು ಏನಂಗನ್ಸಂಗಿ ಏದೇ ಅವರು ಒಕ್ಕ ಇಂದು ಅದದೇ ಜಾಗತ್ಲು ನೆಲೆ ನಿಂದಿತ್ಲೆ ಬೋರೆ ಬೋರೆ ಕಾರಣತ್ಲೆ ಹಿಂಗ ಬೋರೆ ಬೋರೆ ದೇಶಕ್ಕೆ ಬೋರೆ ಬೋರೆ ಜಾಗಕ್ಕೆ ಬೋರೆ ಬೋರೆ ರಾಜ್ಯಕ್ಕೆ ಪೋಯ್ತು ನೆಲೆ ನಿಂದಿತೋಳಂತ ಹಿಂಗಳು ಉಂಡು. ಅನ್ನನಿಪ್ಪಕ ಅಪ್ಪಕ ಐಂಗಡ ಸಂಬಂಧತ್ನ ಬಿಟ್ಟು ಕೊಡ್ಪಕಾಗ ನಂಗೆಲ್ಲ ಎಕ್ಕಲು ಒಂದಾಯ್ತಿರೋಂಡು, ಊರು ಒಂದಾಂಡು, ನಾಡು ಒಂದಾಂಡು, ಒಕ್ಕ ಒಂದಾಂಡು, ನಂಗ ಇಡೀ ಜನಾಂಗ ಒಂದಾಂಡು ಒಂದೊಂತವ್ರ ನೆಲೆಕಟ್ಟಲು ಪಂಡಿಂಜೆ ನಂಗಕ್ಕೆ ಕಾಟಿ ತಂದಂತವರ ಬಟ್ಟೆ ಎಂತ ಅನ್ಸಂಗಿ ಪಂಡು ನಂಗಡ ಪುತ್ತರಿ ನಮ್ಮ ಆನಪಿಂಗ ಊರೋರ್ಮೆ ಅನ್ನೋಂಥದ್ದು ಇಂಜತ್ತು ಎನ್ನಂಗ ಮಾಡಿಸಿ ನಂಗಡ ಪೆರಿಯ ಹಿಂಗ ನಂಗೆಲ್ಲ ಒಂದು ಕೂಡೋಂಡು ನಂಗಡ ಎಡೆ ಎಡೆಯಲ್ಲಿ ಎಂತೆಂಗ ವಾರಂದು ವಿಚಾರತ್ಲು ಆಕತಾಯ್ತಿಪ್ಪ ಅದನ್ನೆಲ್ಲ ಬುಟ್ಟಿತ್ತು.
ಏದೇವರ ಮನಸ್ತಾಪ ಬೆಚ್ಚವತೆ ಇಡೀ ನಂಗಡಲ್ಲಿ ಆಸೆ ಪ್ರೀತಿನ ಬಳತ್ಕೊಂಡು ನಂಗಡ ಕೊಡವಾನನ ಚಾಯಲ್ ನಂಗ ಬಳತ್ಕೊಂಡು ಅನ್ನುವಂಥವ್ರು ಬಲ್ಲೆ ಉದ್ದೇಶ ಬೆಚ್ಚಂಡು ಅಂದು ನಂಗಡ ಪೆರಿಯ ಹಿಂಗ ಮಾಡಿ ತಂದಂತ ಕಾಟಿ ತಂದಂತ ஒரு ಬಟ್ಟೆ ಬಳಿ ಆಯ್ತುಂಡು. ಇನ್ನನಿಪ್ಪ ಕಾಪಕ ಇದಂಗ ಪೂರಕವಾಯ್ತು ನಂಗ ಇಂದ ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಇನ್ನೆಚ್ಚಕ್ಕೂ ಚಾಯ್ತೆ ಇದನ್ನ ನಡ್ಕೊಂಡು ಪೋಂಡು ಅನ್ನೋ ಉದ್ದೇಶಕ್ಕೆ ನಂಗ ಈ ಒಕ್ಕೊರ್ಮೆ ಅನ್ನುವಂಥವ್ರ ಕಾರ್ಯಕ್ರಮಕ್ಕೆ ಬೆಚ್ಚಂಡಿ. ಇದಂಗ ಆದ್ಯದಾಯ್ತು ಮೊಳಿ ಆಯ್ತುಳ್ಳಂತ ಈ ஒரு ತೂಚಮಕೇರಿಲು ಪೆಮ್ಮಂಡ ಒಕ್ಕಕಾರ ಪೆಮ್ಮಂಡ ಪೊನ್ನಪಂಕಲು ನಾಲ್ಕು ಕಾಗದ ಹೊಳಿಸಿ ಆಂಡ ಕೂಟಕ್ಕೆ ಫೋನ್ ಮಾಡಿಸಿ ನಂಗ ಇಲ್ಲಿ ಅವರ ನಿಂಗ ಅವರ ಕಾರ್ಯಕ್ರಮ ಮಾಡಿ ಅನ್ನಿಂಡು ನಾಕಾಚಿ ಅಕ್ಕ ನಂಗ ಅವರ ಒಕ್ಕೊರ್ಮೆನ ಮಾಡೋಣ ಅಕ್ಕ ಅದು ಅವ್ರ ಚಾಯಿಲ್ ಆ ಒಕ್ಕಕಾರಳ ಕಾಕಿ ಕೊಟ್ಟಕೋರು ಅನುಕೂಲ ಆಪ ಅನ್ನೋಂಥವ್ರು ನೆಲೆಕಟ್ಲ ಇಲ್ಲಿ ನಂಗ ದಂಡ ಮುಂದ್ ಕೂರಿ ಬಂದಿತ್ತು ಕೂಡಿತ್ತು ಹಿಂಗೆಲ್ಲ ಇಚ್ಚಕೋರ ಪ್ರೀತಿಲು ನಂಗಳೆಲ್ಲ ಕಾಕಿ ಚಿಟ್ಟಿತ್ತು ಇಂಥವರು ನಮ್ಮೇನ ಮಾಡೋಕೆ ಆಸ್ವಾದ ಮಾಡಿತಂತ ಹೇಳಿರ. ಇವರು ನಮ್ಮೇಲೆ ನಂಗ ನಂಗಡ ಸಾಹಿತ್ಯ ನಂಗಡ ಸಂಸ್ಕೃತಿರ ಬೊರೆ ಬೋರೆ ಪ್ರದರ್ಶನ ನಂಗ ಇಲ್ಲಿ ಬೆಚ್ಚಂಡಿತ್ತು. ಕೊಡವ ಅನ್ನುವಂಥದ್ದು ಈ ನಾಡರ ಮೂಲ ಬುಡಕಟ್ಟುವರು ಜನಾಂಗ ಇದು. ಕೊಡವ ಅನ್ನುವಂಥದ್ದು ಉಂಡಲ್ಲ, ಇದು ஒரு ಆಲುಮರ. ಈ ಆಲುಮರ ಹತ್ರ ಅಡಿಲು ಇರುವತ್ತೊಂದು ಕೊಂಬು ಉಂಡು. ಈ ಇನ್ನನೆ ನಂಗ ಇಡೀ ಸಂಸ್ಕೃತಿನ ಇರುವತ್ತೊಂದು ಜನಾಂಗಕಾರ ಕೂಡಿತು ಈ ಕೊಡವಾಮೆನ ಇನ್ನೆಚ್ಚಕು ಪೊಲ್ತೇಂಡು ಇನ್ನೆಚ್ಚಕು ನಡ್ತೇಂಡು ನಂಗಡ ನಾಳೆತ ಮಕ್ಕಕ್ಕೆ ಇದನ್ನ ಕಾಟಿ ಕೊಡ್ಕೊಂಡು ಏನಂಗನ್ಸಂಗಿ ಇದು ನಾನು ಪುಟ್ಟಿಸಿಟ್ಟದಲ್ಲ, ನಂಗ ಪುಟ್ಟಿಸಿಟ್ಟದಲ್ಲ, ನಂಗಡ ಪೆರಿಯಂಗಳುಂಡೆ ನಂಗ ಪಾರಂಪರ್ಯ ಆಯ್ತು ಬಂದಿತ್ತುಳ್ಳಂತ ಸಂಸ್ಕೃತಿ, ನಂಗ ಕಡ ಪೆರಿಯಂಗಳುಂಡು ಬಂದಂತ ತಕ್ಕು ಎಕ್ಕ ತಕ್ಕಿಪ್ಪ ಅಕ್ಕ ಈ ಸಂಸ್ಕೃತಿ ಇಪ್ಪ, ಎಕ್ಕ ಸಂಸ್ಕೃತಿ ಇಪ್ಪ ಅಕ್ಕ ಮಾತ್ರ ಜನಾಂಗ ಇಪ್ಪ ಅನ್ನೋಂತ ನನಗ ಪ್ಯಾರ್ತ್ ಗಂಭೀರವಾಯ್ತು ಜ್ಞಾನ ಮಾಡೋಂಡು. ಇಂದ ಬಲ್ಯರಿಕೆ ಇಂಗ್ಲಿಷ್ ತಕ್ ಬರೆಯುವಂತ ನಂಗ ಬಿಡೋಂಡು. ಎಲ್ಲರಿಗೂ ಗೊತ್ತುಂಡು ಇಂಗ್ಲಿಷ್. ಇಂಗ್ಲಿಷ್ ಪೊರ್ಮೆ ಪಡಿಕೋಲು ಕೊಡೋ ತಕ್ಕನ ದಾರ್ನೊಂಡು ನಂಗ ಪಡಿಪಗಲೆ. ಅವಂಡ ಅವಂಡ ಮನೇಲಿ ಅವಂಡ ಅವಂಡ ಮಕ್ಕಳ ಕೂಡ ಅವಂಡ ಅವಂಡ ಸಂಸಾರ ಅವಂಡ ಅವಂಡ ಜನರ ಕಿಟ್ಟುಚಂಗಿ ಅದದು ಸಂದರ್ಭಕ್ಕೆ ನಂಗ ಕೊಡೋ ತಕ್ಕನೆ ಪರಿಯೊಂಡು ಅನ್ನೋಂಥವ್ರ ಉದ್ದೇಶ ಕೊಡವ ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಇರೋದು. ಬಲ್ಯರಿಕೆ ಇಂಗ್ಲಿಷ್ ಪರಿಯೋಣ ದಯವಿಟ್ಟು ನಿಪ್ಸಿಡಿ. ಏವನೇ ಕಾಂಗಡು ನಂಗಡ ಇಂಗಡ ಕೂಡ ನಾನು ಅನ್ನೋದಲ್ಲ ಮಿನ್ನೆಲ್ಲ ದಾರೆ ಎರಡು ಕೊಡವ ದೇಶತ್ಲು ಪ್ರತಿಯೊಬ್ಬನು ಕೊಡವ ತಕ್ಕ ಗೊತ್ತಿಂತು. ಇಂದು ಅವಂಡ ಅವಂಡ ತಕ್ಕಲು ನಂಗ ತಕ್ಕ ಬರೆಯೋಕ್ ಪೋಚಿಂದು ಕಂಡ ತಂಗಿ ನಂಗಡ ಕನ್ನಡ ಇಪ್ಪುಲ ನಂಗಡ ಕೊಡವ ಇಪ್ಪುಲ ನಂಗಡ ತುಳು ಇಪ್ಪುಲ ಅನ್ನೋಂತ ನಂಗ ಜ್ಞಾನ ವೆಚ್ಚೋಂಡು. ನಂಗಡ ಇಂದು ರಾಜ್ಯ ಸರ್ಕಾರ ಕರ್ನಾಟಕ ಪದ ಬಂದಿತ್ತು ಐಂಬದು ಕಾಲ ಆಯ್ತು. ಸುವರ್ಣ ಸಂಭ್ರಮ ಇಂದು ನಡ್ತೇನುಂಡು ಬೋರೆ ಬೋರೆ ಜಾಗತ್ ಈ ಅವರ ಕಾರ್ಯಕ್ರಮ ನಡ್ತೇನುಂಡು. ಅಚ್ಚಂಗಿ ಕನ್ನಡ ಅನ್ನಂತದ್ದು ಅಚ್ಚಿಕೆ ಇಂದು ಕಲಂಗಿ ಹೋಯ್ತು ಏದೇದೋ ತಕ್ಕು ಐಂಗಡ ಐಂಗಡ ಪ್ರೀತಿ ಚುಡೋಕು ಐಂಗ ಇಲ್ಲಿಗೆ ಬಂತೆಂತಂಗ ನಾಳೆ ನಿಪ್ಪೋ ಐಂಗಡ ಬದುಕನ ಕಟ್ಟೋಕ್ ಬಂದಿ ಅನ್ನ ನಿಪ್ಪಕ ಐಂಗಡ ಬದುಕನ ಕಟ್ಟೋಣ ಅನ್ಸ ನಂಗಡ ಸಂಸ್ಕೃತಿನ ಪಾಲನೆ ಮಾಡೋಡು ನಂಗಡ ತಕ್ಕನ ಐಂಗ ಪರಿಯೋಡು ನಂಗ ಐಂಗಡ ತಕ್ಕನ ಪರಂದಂಡು ನಂಗ ಐಂಗಡ ಸಂಸ್ಕೃತಿಗೆ ಪೂರಕವಾಯ್ತು ನಡ್ದಂಡು ಪೋಚಿಂದು ಕಂಡ ತಂಗಿ ನಂಗಡ ತನ ಇಪ್ಪುಲೆ ನಂಗಡ ಬುಡೋ ಇಪ್ಪುಲೆ ಅನ್ನೋಂತನ ನಂಗ ಈ ಕಿಕ್ಕದರ ಚೆನ್ನಾಗ್ ಕಾಲದಿಂದ ನಂಗ ಕಂಡನುಂಡು. ಕೊಡಗರ ಇಂದತ್ರ ಪರಿಸ್ಥಿತಿ ಇಂದತ್ರ ಸಾಮಾಜಿಕ ಸ್ಥಿತಿಗತಿ ಇಂದತ್ರ ನಂಗಡ ಸಾಂಸ್ಕೃತಿಕ ಸ್ಥಿತಿಗತಿ ಪ್ರತಿಯೊಂದು ವಿಚಾರಕ್ಕೂ ಪೋಯ್ತು ನೋಟಿಸ್ ಇಂದ ಕಂಡ ತಂಗಿ ನಂಗ ನಂಗಡ ತನತಿಂಜ ಬಾರಿ ದೂರಕ್ಕೆ ಪೋಯನುಂಡು. ಇದು ಆಪಕಾಗ ಆನಗುಂಡು ನಂಗಡ ತನತ್ನ ಬೆಚ್ಚಂಡು ಇದು ಅಂದಾಡಿ ಮನತ್ಲ ನಂಗ ಪೋಪದ್ ಬೋಂಡ ಕೊಡವ ಅನ್ನೋದುಂಡಲ್ಲ ಇಡೀ ಉಲಗತಿಲ್ಲತಂತವ್ರ ಜನಾಂಗ ಅಂತ ಪ್ರೀತಿ ಪೂರ್ವಕವಾದ ಜನಾಂಗ ಎಲ್ಲಾರನ್ನ ಪ್ರೀತಿ ಚುಡುವಂತ ಜನಾಂಗ ನಂಗ. ಬಾಳೋ ಬಾಳೋ ನಂಗಡ ಅನ್ನೋಣ ದಾರು ನಾಡದು ನನ್ನೆಂಡಿಲ್ಲ, ಇಡೀ ದೇಶ, ಇಡೀ ಈ ಜಬ್ಬೂಮಿ, ಇಡೀ ಜನಾಂಗ, ಎಲ್ಲ ಜನ ವ್ಯವಸ್ಥೆ ಇಲ್ಲಿ ಸುಖವಾಯಿತು, ಶಾಂತಿಲು ನೆಮ್ಮದಿಲು ಬಾಳುಂಡು ಅನ್ನುವಂಥವ್ರ ಅರ್ಥತನ ಕಟ್ಟಿತು ಅಂಧಕಾಲದಲ್ಲಿ ಕಟ್ಟನಂತ ಜಾನಪದ ಕವನ ಇದು. ಅಂತ ಅವರು ಬಾಳೋ ಪಾಟ್ ಇಡೀ ಜನಾಂಗತ್ರ ನಲ್ಲಮ್ಮನ ಬೈಂದಿತ್ತು ಕಟ್ಟನಂತ ನಂಗಳ ಅಜ್ಜಪ್ಪಂಗ ಕಟ್ಟನಂತ ಪಾಟ್. ಇಂಥ ಬಾಳೋ ಪಾಟ್ನ ಇಂಥ ಪಟ್ಟೋಳ ಪಳಮೆನ ನಂಗೆಲ್ಲರೂ ಪ್ರತಿಯೊಬ್ಬನ ಮನೆ ಮನೇಲಿ ಬೆಚ್ಚಂಡು ಅದನ್ನೇ ನಂಗಡ ಭಗವದ್ಗೀತೆ ಅನ್ನೋಂಡ ಮೂಲಕ ನಾಡ ಅಪ್ಪ ನಾ ಗೊತ್ತಾಪ, ನಾಡ ಅಜ್ಜಂಗಳ ನಾ ಗೊತ್ತಾಪ. ಹಂಗ ಅವರು ಟ್ವೆಂಟಿ ನೈಂಟಿ ಅಂತ ಉಂಡು ಅದು ಇಟ್ಟಿರ್ತ ಉಂಡಲ್ಲ ಬಾರೆ ಪಿಕ್ಚರ್ ಪಾಟ್ ಬಪ್ಪ ಇಂತ್ಲೆ ಬಾಯಿಲ್ ಬಪ್ಪ ಇಂಜೆ ಬಾಳೋ ಪಾಟೆ ಬಪ್ಪ ಇಂಜೆ. ಇದು ನಂಗಡಲ್ಲಿ ಪುನಃ ಮರಂಜಿತ್ತು ಬರೋದು ಪ್ರತಿ ಒಬ್ಬಂಡ ಬಾಯಿಲ್ ಬಾಳ ಪಾಟ್ ಬರೋದು. ದಿನಾಲು ನಂಗಡ ಮನೇಲಿ ನಾನು ಆ ದೇವಕ್ಕೆ ಬೋಚ ಬೆಚ್ಚಿತ್ತು ನಾಲು ಮೊಳಿ ಬಾವ ಪಾಟ್ ಪಾಡುವಂತವ್ರು ನಂಗಡ ವ್ಯವಸ್ಥೆ ಇದಂಗ್ ಬರೋದು. ಅಂದಕ ಮಾತ್ರ ಕೊಡವಾಮೆ ಅನ್ನುವಂಥದ್ದು ಎಲುಂಬೋಕೆ ಸಾಧ್ಯ. ಕೊಡವಾಮೆರ ಅವರ ತಾಕತ್ತು ಅಂಡ ಬೀರ್ಯ ಪ್ರತಿ ಒಕ್ಕತ್ಲು ಎಲುಂಗೋಕೆ ಸಾಧ್ಯ ಆಪು. ಇವರ ನೆಲೆಗತ್ಲು ನಾನು ಇವರ ಅಣ್ಣನ್ ಪೋಪಲೆ ನಿಂಗೆಲ್ಲರೂ ಬಂದಿತ್ತುಳಿರ ನಾನು ಪುನಃ ಪುನಃ ಹಣ್ಣುಲೆ ನಂಗಡ ತನತ್ನ ಬೆಚ್ಚಂಡು ನಂಗಡ ಎಂತ ಪಂಡುಂಜೆ ಪಂಡುಂಜೆ ಬಂದಂತ ಈ ಪಾರಂಪರ್ಯ ಉಂಡು ಅದನ್ನ ಇಲ್ಲಿಕೆ ನಿಪ್ಪುಚುಡತೆ ನಂಗಕ್ಕೆ ಅನ್ನನೇ ಹೆಂಗ ತಾತು ಅದನ್ನ ನಂಗಳು ನಂಗಡ ಮಕ್ಕಳು ಕೊಡ್ಕೊಂಡ ಮೂಲಕ ಕೊಡವಾಮೆನ ನಂಗೆಲ್ಲ ಉಳುತ್ತಿತ್ತು ಬೊಳ್ತಿತ್ತು ಪೋತನ ನಿಂಗಡೆಲ್ಲ ಸಹಕಾರ ಇರಡು ಎಲ್ಲಾರು ಕೊಡೋ ತಕ್ಕಲೆ ತಕ್ಕ ಬರ್ರಿ ಕೊಡವ ತನತ್ನ ಬೆಚ್ಚಡು ಭಾವನ ಎಲ್ಲರಿಗೂ ನಲ್ಲದಾಡು ಎಂದು ನಾನು ಪ್ರಾರ್ಥನೆ ಮಾಡಿ.
ಇಕ್ಕಲೆ ಇಕ್ಕಾಯ್ತು ಕೊಡಗು ಸಾಹಿತ್ಯ ಅಕಾಡೆಮಿ ಸುಮಾರು ನಾನು ಕೂಡ ಮನೆಯಾಂದು ನಾಡೋರ್ಮೆ ಅನ್ನೋ ಕಾರ್ಯಕ್ರಮಕ್ಕೆ ನಾನು ಹೊಸಕೆರೆ ಗ್ರಾಮಕ್ಕೆ ಹೋಯ್ತಿದ್ದೆ. ಬಾರಿ ಚಾಯ್ತು, ಬಾರಿ ಅಚ್ಚುಕಟ್ಟಾಯ್ತು, ಬಾರಿ ಶಿಸ್ತುಬದ್ಧ ಆಯ್ತು, ಬಾರಿ ಚಾಯ್ತು ನಡೆದೈತು. ಇದು ನಾನು ಹಿಂದೆ ಹಿಂಗಡ ಹೇಗೆ ಅಧಿಕಾರ ತನ್ನಪ್ಪ ಈ ದಂಡನೆ ಕಾರ್ಯಕ್ರಮಕ್ಕೆ ಬಂದವಳು. ಇದಕ್ಕೆಲ್ಲ ಮೂಲ ಉದ್ದೇಶ ಅಂತ ಅನ್ಸಂಗೆ ನಂಗಡ ಜನಾಂಗ ನಂಗ ಎನ್ನನೆ ಉಂಡು, ನಂಗಡಂಗಳ ಎನ್ನನೆ ಪ್ರೋತ್ಸಾಹ ಉಂಡು, ಪಿಂಜ ನಂಗಡಂಗ ಮಾನಂತ ಕಾರ್ಬಾರು ಕೆಲಸ ಅದನ್ನ ಗುರುತಿಡುವಂಥದ್ದು ಹಿಂದೆ ಮುಖ್ಯವಾಯ್ತು ಕಂಡ ಉಂಡು. ಇದಕ್ಕೆ ನಾನು ಮುಖ್ಯವಾಯ್ತು ಅಂತ ಅನ್ಸಂಗೆ ನಂಗೆ ಎಂತ ನೇನು ಉಂಡು ಹಿಂದೆ ಬಾರಿ ಕೇವಲವಾಯ್ತು ಒಂದು ಒಂದರ ಲಕ್ಷ ಜನ ಉಂಡು. ಹಂಗೆ ಎನ್ನನೆ ದೇಶ ಪ್ರಪಂಚದ ನಂಗ ಕೇಳಿಪಟ್ಟಿತ್ತು. ಆ ಕೇಳಿಪಟ್ಟನ ಮಿಂಜಬು ನಂಗ ಮುಂದುವರ್ಚನ್ ಪೋನು ಅನ್ಸಂಗೆ ನಂಗ ಎನ್ನನೆ ನಂಗಡ ஒரு ಶಿಸ್ತುಬದ್ಧವಂತ ಜೀವನ ಮಾಡೋಣಂಥದ್ದು ಇಂದು ಈ ಸಾಹಿತ್ಯ ಅಕಾಡೆಮಿ ಥ್ರೂ ನಂಗಡ ಕಾರ್ಯಕ್ರಮದ ಥ್ರೂ ಪ್ರತಿಯೊಬ್ಬರ ಬೌದ್ಧ ಮಾಡುವಂತ ಒಂದು ಉತ್ತಮವಾದ ಕಾರ್ಯಕ್ರಮ.
ಇಕ್ಕಾಕಲೆ ನಂಗಡ ಶಾಸಕರನ್ನ ಭಾರಿ ಉದಾಹರಣೆ ತಂದಿತ್ತು. ನಂಗಡ ಜನಾಂಗ ಪರಮೆ ಪೋಚಂಗಿ ಏತ್ತರ್ತವ ಶಿಸ್ತುಬದ್ಧ ಮರ್ಯಾದೆ ನಂಗಡ ತಕ್ಕರವರು ಇದನ್ನ ಬೆಚ್ಚಂದು ಇಂದು ನಂಗೆ ಉಂಡು ನಂಗೆ ஒரு ಮರ್ಯಾದೆ ಅನ್ನೋಂತನ ಬಾರಿ ಚಾಯ್ ತಣ್ಣಿಸಿ ನಂಗಳು ಕೂಡ ಗೊತ್ತಾಪದ್ರೆ ನಿನ್ನೆ ನೋಡಂತು ಪೊಲೀಸ್ ಇಲಾಖೆ ನೋಡ್ಸಿ ಇಕ್ಕ ಕೆಲವಾರು ರಿಸರ್ವೇಶನ್ ಕೂಡ ನಂಗೆ ಕಾಯಿನಿ ಪಗಿಲ್ಲ. ಕೊಡವಾಡ ಅವರು ಸ್ಪೆಷಲ್ ಮರ್ಯಾದೆ ಅಂತ ಕೊಡೋದು ಹೊರ್ತೋದು. ಏದೇ ಅವರು ಬೆಂಗಳೂರಲ್ಲಿ ಪಿಕ್ಚರ್ ಥಿಯೇಟರ್ ಬಲ್ಲಿದು ಏದು ಥಿಯೇಟರ್ ಅವ್ರ ಮ್ಯಾನೇಜರ್ ಅನ್ಸಂಗಿ ಕೊಡವ ಇಂತು, ಏದೇ ಬಲ್ಲೆ ಹೋಟೆಲ್ ಮ್ಯಾನೇಜರ್ ಅನ್ಸಂಗಿ ಕೊಡವ ಇಂತು. ಇದೆಲ್ಲ ಏನ ಅನ್ಸಂಗಿ ನಂಗಡ ಉಳ್ಳಂತ ஒரு ಸತ್ಯ ಶಿಸ್ತು ಪಿಂಜ ಎಂತ ತಕ್ಕ ನಂಗಡ ಡ್ಯೂಟಿ ಉಂಡು ಅದನ್ನ ಶಿಸ್ತುಬದ್ಧವಾಯ್ತು ಮಾಡುವಂಥದ್ದು ಇಂದು ನಂಗೆ ಕಂಡು ಒಪ್ಪುದು. ಅದಂಗಾಯ್ತು ನಂಗಡ ಜನಾಂಗ ಎಂತ ಇಂದು ಚೆರಿಯ ಜನಾಂಗ ಆಯ್ತು ಉಂಟು. ನಂಗ ಮಿಂಜಕ್ಕೆ ನಂಗ ಪೋಪದಲ್ಸ ನಂಗಡ ಎಂತ ನಂಗಡ ಜನಾಂಗത്തെ ಪದಿನೆಟ್ಟು ಜನಾಂಗವನ್ನು ನಂಗಡ ಜೊತೆ ಕೆಲಸ ಮಾಡಿ ಉಂಟು. ಅಂಗಳೆಲ್ಲ ಜೊತೆ ಇದ್ದು ನಂಗ ಇಂದು ಕೊಡಗಿನ ಕೊಡಗಾಯ್ತು ಉಳಿಸಿಟ್ಟು ಅನ್ಸಕ್ಕೆ ನಂಗ ಬೋರೆ ಕಾರ್ತರ ವ್ಯವಸ್ಥೆ ಲಾಪಲ ಏನನ್ಸ ಹಿಂದೆ ಹತ್ರ ಕಾಲತ್ರ ಮಾಡರ್ನೈಸೇಷನ್ ನಂಗ ಜನಾಂಗ ಎಲ್ಲಲ್ಲಿ ಪೊರ್ಮೆ ಅಪರ ಇಪರ ಪೋಯನ ಉಂಡು. ಅಂತ ಸಂದರ್ಭ ಅಂಗಳೆಲ್ಲ ಕಾಕಿ ಕೂಡಿತ್ತು ಹಿಂದೆ ಕೊಡವ ಸಾಹಿತ್ಯ ಅಕಾಡೆಮಿ ಹತ್ರ ನಂಗಡ ಮಣ್ಣರ ಎಂತ ಗುಣ ನಂಗಡ ಗತ್ತು ನಂಗಡ ವೈಭವ ಅನ್ನೋಂತನ ಹಂಗ್ ಕಣ್ಣಿ ಕೊಡ್ತಂದು ನಂಗಡ ಪಳಿಯ ಅಜ್ಜಂಗ ಇಂಟರ್ನ್ಸ್ ಇಂದಂಗ ಜನರಲ್ ಕಾರ್ಯಪ್ಪಕ್ಕೂ ಜನರಲ್ ತಿಮ್ಮಯ್ಯಕ್ಕೂ ಈ ಕಣ್ಣನ ನಂಗಡ ಸುಪ್ರೀಂ ಕೋರ್ಟ್ ಜಡ್ಜಿಕ್ಕೂ ನಂಗಡ ಕ್ರೀಡಾ ಕ್ಷೇತ್ರದ ಪರ್ಮಂತ ಕೆಲಸ ಮಾಡಂಗ ನಂಗ ಅತ್ಯಂತ ಬಲಿ ಬಲಿಯ ಪದಾರ್ಥಂಗಕ್ಕೂ ಪ್ರತಿಯೊಬ್ಬನು ಕೂಡ ಅಂಗಡ ஒரு ವಿಚಾರತ್ರ ನಂಗಡ ಈ ಮಿಂಜತ್ರ ஒரு ಬಪ್ಪಂತ ಇಂಗಕ್ಕೆ ಜನಾಂಗಕ್ಕೆ ನಂಗೆ ಗನ್ನಿ ಕೊಡ್ತಂಡು ನಂಗಡ ಮಕ್ಕಳಿಗೆ ಗನ್ನಿ ಕೊಡ್ತಂಡು ಅದನ್ನ ஒரு ಉತ್ತಮ ಮಾದರಿ ಬೊಳ್ತೇನೆ ಪೋಪಂತ ಕೆಲಸ ಇಂದ ಸಾಹಿತ್ಯ ಅಕಾಡೆಮಿ ಬಾರಿ ಜವಾಬ್ದಾರಿಕೆಯಲ್ಲಿ ಪ್ರತಿ ಶಿಸ್ತುಬದ್ಧವಾಯ್ತು. ಇಂದ ಎಲ್ಲ ಊರಲ್ಲ ಇಂದಿಗೆ ಪನ್ಮಂಡ ಒಕ್ಕರ್ತರ ಇದನ್ನ ಕೂಡ ಬಾರಿ ಚಾಯ್ದು ಓದಿಸಿ ಅದನ್ನೆಲ್ಲ ನಂಗಡ ಜನಾಂಗ ನಂಗಡ ಊರು ಕಾರ್ತು ನಂಗಡ ಒಕ್ಕಕಾರ ಎನ್ನನೆ ಉಂಡು ಅನ್ನೋಂಥದ್ದು ನಂಗಡ ಊರು ಪೊರಮೆಕ್ಕೆಲ್ಲ ஒரு இந்த ಸೋಷಿಯಲ್ ಮೀಡಿಯಾ ಬಳಂಗನೆ ಅದೆಲ್ಲ ಪರಿಹರಿಸಿಡುವ ಅದನ್ನ ಕೊಂಡು ನಂಗೆಲ್ಲ ஒரு ஒரு ಉತ್ಸಾಹ ಭರಿತವಾಯ್ತು. ನಿಂಗೆ ನಂಗೆ ஒரு ಶಿಸ್ತುಬದ್ಧ ಕೆಲಸ ಮಾಡಲು ಅನ್ನೋಂಥದ್ದು ವ್ಯವಸ್ಥೆ ಇಂದು ಕೊಡವ ಸಾಹಿತ್ಯ ಅಕಾಡೆಮಿ ಆದ್ರು ಅನ್ನೋಂತ ಅನ್ನಿತ್ತು. ಇನ್ನೂ ನಿಂಗಡ ಮಿಂಜಕ್ಕೆ ಜೊತೆಗೆ ನಂಗಡ ಎಂತ ಈ ಪದಿನೆಟ್ಟು ಜನಾಂಗತ್ರ ಕಾರ್ಯಗಳು ಕೂಡ ನಂಗೆ ಈ ಅಕಾಡೆಮಿಯ ಸದಸ್ಯಂಗಾಯ್ತು ಮಾಡಿತ್ತು. ಅಂಗಡವರು ಇದತ್ತು ಕೂಡ ಇಂದು ಬಾರೆ ಬಾರೆ ನಂಗಡ ಜನಾಂಗದ ಗುರುತಿಸಿದ ಜನ ಉಂಟು. ಅಲ್ಲಿ ಕೂಡ ಈ ತರ ತರ ஒரு ಒಕ್ಕವ್ರ ಮಾತ್ರ ಮಾಡಿಸಂಗೆ ಅಂಗಡ ಕೂಡ ನಮ್ಮ ಇದ್ರ ಕೂಡಿನ ಪೋಪ ಅಂತ ಅವ್ರ ಕೆಲಸ ಉಂಟು. ಅದು ಕೂಡ ನಮ್ಮ ಅಕಾಡೆಮಿಕರ ಮಿಂಜತ್ರ ದಿವಸತೆ ಪ್ರತಿ ನಮ್ಮ ದಾರು ಅಂಗಡಲ್ಲೆಲ್ಲ ಕೂಡ ನಂಗಡೆಲ್ಲ ಜನಾಂಗತ್ರ ಆಡೋ ನಡಪು ತೊಡಪು ನಮ್ಮ ಜೊತೆ ಬಂದು ಬಂದಂಗ ನಮ್ಮರೆಲ್ಲ ಇದನ್ನ ஒரு ಪ್ರೋತ್ಸಾಹಿಸುವ ಕೆಲಸ ಕೂಡ ಮಿಂಜತ್ರ ದಿನಾಂಶ ಆಪಾನ ಅಂತ ನಂಬಿಕೆ ಮೇಲೆ ಈ ಒಂದು ಸಾಹಿತ್ಯ ಅಕಾಡೆಮಿಯ ಅವರು ಇದತ್ತೆ நல்ல ஒரு ಕಾರ್ಯ ನಡ್ಕೊಂಡು ಅಂತ ಅವರ ಆಶಯத்தை ನನ್ನ ವ್ಯಕ್ತಪಡಿಸ್ಕೊಂಡು ನಾನು ಗಣತಕ್ಕ ನಿಮಿಷೂಡಿ. ಜೈ ಹಿಂದ್, ಜೈ ಕೊಡ.
Hello. Hello.
ಹೃದಯ ತುಂಬನ ಸ್ವಾಗತ ಸುಸ್ವಾಗತ. Welcome you sir. S Ponnanna, Teetira Dharmaja Uthappa, Arjinkanda Mahesh Nachaiah, Pemmanda K Ponnappa, Vimala Ramesh, Pemmanda Arasu, Pemmanda Ayyappa, Pemmanda Mittu Devaiah, S Ponnanna ಹೃದಯ ತುಂಬನ ನಲ್ಲಾನೆ ಸರ್. ಮೀದೇರಿರ ನವೀನಣ್ಣ ನಿಂಗಕ್ಕೂ ಸ್ವಾಗತ.
ಅಂದನೆ ಪಕ್ಕತನ ಊರುಕಾರನು ನಾಡುಕಾರನು ಆನಂತ ತೀತಿರ ಧರ್ಮ ಉತ್ತಪ್ಪ ಹಿಂಗ ಹಂಗ ಕಾಂಗ್ರೆಸ್ ಅವರು ಅಧ್ಯಕ್ಷ ಆಯ್ತು. ಅಂದನೆ ಸರ್ಕಾರತರ ಗ್ಯಾರಂಟಿ ಅನುಷ್ಠಾನತರ ಸಮಿತಿಲು ಅಧ್ಯಕ್ಷನಾಯ್ತು ಉಳ್ಳಂತ ಅಂಗಡ ಧರ್ಮಜ ಉತ್ತಪ್ಪ ಬಂತು ನಂಗಡ ಕೂಡ ಕೂಡಿದ್ದು ಹಂಗಕ್ಕೆ ನಾನು ಸ್ವಾಗತ ಬೈಂದವಿ.
ಅನ್ನನಿದೆಲ್ಲ ಹಂಗ ಕಾರಣಕರ್ತ ನಾನಂತ ಅರುಣ ಹಿಂಗ ಈ ಕಾರ್ಬಾರಕ್ಕೆ ತುಂಬಾ ಕಷ್ಟಪಟ್ಟು ಕಾರ್ಬಾರತನ್ನು ಏರ್ಪಾಡು ಮಾಡೋಂಜಿ ಹೆಂಗಳ ಸದಸ್ಯಂಗೆಲ್ಲ ಕೂಡಿಯಂಡು ಅನ್ನನೆ ನಂಗಳ ಮನೆಕಾಡ ತಾಮನೆ ಪೊಮ್ಮಕ್ಕಳ ಎಲ್ಲ ಸಹಕಾರ ಎಲ್ಲ ಪಡೆದಂಡು ಇದರ ಕಾರವಾರ ಮಾಡಿತ್ತು. ಹಂಗಕ್ಕೂ ಅಂಡ ಸಹಯೋಗ್ಯಕ್ಕೂ ನಾನು ಸ್ವಾಗತ ಬೈಂದವಿ. ಈ ಮಧ್ಯೆ ಭಾರಿ ಸಂತೋಷತ್ ಈ ಕಾರ್ಬಾರ ಮಾಡೋಣ ಅನ್ನೋ ತರ ಅಭಿಪ್ರಾಯ ತಪ್ಪಂಜಿ ಅನ್ನನೆ ಅಕಾಡೆಮಿಯ ಪರವಾಯ್ತು ಎಂತ ನಂಗೆ ತಪ್ಪಕೊಂಡು ಅದನ್ನೆಲ್ಲ ಸಾಕುಟಿ ತಪ್ಪಿ ಕೂಟು ಅಣ್ಣಂತ ಮನಸ್ಸಲ್ಲಿ ಮಾಡೋಂಜಿ ಇಂದಕ್ಕೆ ಎಲ್ಲ ಕಾರ್ಬಾರಕ್ಕೂ ಮುಖ್ಯವಾಯ್ತು ಬಂದು ಇಂದಡ್ ಕೆಲಸ ದಂಡು ಕುರಿ ಸಹ ಇಲ್ಲಿಗೆ ಬಂದಿತ್ತು ಮಾಡಿತ್ತು. ಹಂಗಕ್ಕೆ ನಂಗಡ ಪೆಮ್ಮಂಡ ಒಕ್ಕಡ ಪರವಾಯ್ತು, ಈ ಊರು ಜನರ ಪರವಾಯ್ತು, ನಂಗಡ ಊರ ದೇವ ದೇವರ ಈಶ್ವರನ ಹಿಂಗ ಈಶ್ವರ ಇಗ್ಗತ್ತಪ್ಪ ಹಿಂಗ ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು ಕಾಪಾಡೋಣ ನಾನು ಸ್ವಾಗತ ಬೈತೇನೆ. ಅಂದನೆ ಮುಗ್ಸಂಡು ಹಂಗ ವಿದ್ಯಾಸಂಸ್ಥೆಯಲ್ಲಿ ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಯ್ತು. ಅಂದನೆ ಅಂದನೆ ಹಿಂಗ ಅವರು ಇ ಒ ಪೊಸಿಷನ್ ಕೂಡ ಇಂಜಿತ್ತು ನಿವೃತ್ತ ಆಯ್ತು ಉಂಡು. ಅಂಡ ಮೋಹನ್ ಕೂಡ ಇಂದಿಕ್ಕ ಬಂದಿತ್ತು, ಭಾರಿ ಸಂತೋಷ. ಅದೇ ತರತ ನಾನು ಸ್ವಾಗತ ಬೈಂದಳು. ಇನ್ನ ಬತ್ತ ಅವು ಸ್ಟೇಜಿಗೆ ಬಂದು ನಿಂಡು ನಂಗೆ ಅಕ್ಕಟೋ. ಅಂದನೆ ಶ್ರೀಮತಿ ಪಿ ಬಿ ಝಾನ್ಸಿ ಆರೋಗ್ಯ ಅಧಿಕಾರಿ ಆಯ್ತು ಮೈಸೂರುಂಡು ಐಂಗಳ ನಂಗೆ ಕಾಕಿಟ್ಟಿತ್ತು ಅವು ಸಹ ಬಂದಿತ್ತು. ನಂಗಳ ಸ್ಟೇಜಿನ ಅಲಂಕರಿಸಿಕೊಂಡು ನಾನು ಕೇಟನ ಸ್ವಾಗತ ಮಾಡಿದ್ರು. ಬಂತಿಲ್ಲ ಬಂತಿಲ್ಲ ಇನ್ನೇನು ಝಾನ್ಸಿ ಇವನದು ಆಚೆಲ್ಲ ಬರೋಣ. ಅಂದ್ರೆ ಅದೇ ತರತ ನಂಗಳ ಊರ್ಕಾರ ಊರ್ಕಾರ ಬಿಂದು ಆಯ್ತು. ನಂಗ ಚಿಂಡನೋಡ ಬೋಪೆ ಹಂಗ ಮಾಜಿ ಪಟ್ಟಣಕಾರ ಪಟ್ಟಣಕಾರ ಮಾತ್ರ ಅಲ್ಲ, ಅವರು ಅವು ನಿವೃತ್ತಿ ಆಯ್ತು ಬಂದಿದ್ದ ನಂಗಡ ಊರ್ಲು ನಂಗಡ ಊರ ದೇವಸ್ಥಾನತರ ಕೆಲಸ, ಅನ್ನನೇ ಸಾರ್ವಜನಿಕ ಕೆಲಸ, ಅನ್ನನೇ ನಂಗಡ ಇಲ್ಲಿ ஒரு ಜಿ ಬಿ ಉಂಟು. ನಂಗಡ ಅಜ್ಜ ಅಜ್ಜಪ್ಪಂಗ ಮಾಡಿದಂಥವ್ರು ಜಿ ಬಿ ಅದನ್ನ ಬಾರಿ ಚಾಟೆ ನಡ್ತಂಡು ಇಲ್ಲಿ ಊರುಕಾರಕ್ಕೆ ಬಾರಿ ಅವರು ಸೇವಾ ಸೇವಾ ಮನ್ಸನಾಯ್ತು ಉಂಟು. ಅಂತವ್ರ ಮನ್ಸ ನಂಗಳಲ್ಲಿ ಬಂದು ಕೂಡ ನಂಗೆ ಬಾರಿ ಸಂತೋಷ. ಹೆಂಗ ನಂಗಳ ಮನ್ ಪೆಮ್ಮಡ ಒಕ್ಕ ಅನ್ನನೇ ಊರುಗಾರರು ಇಲ್ಲಿ ಬಂದ ಬೆಂದೊಳಗೂ ಸಹ ಅಜ್ಜಿ ಕುಟ್ಟಿರ ಬಿ ಭೀಮೆ ಹೆಂಗ ಸರ್ವೆ ಅಧಿಕಾರಿ ಆಯ್ತು. ನಂಗಳ ಕೊಡಗು ತುಂಬಾ ಕಾರ್ಬಾರ ಎಲ್ಲ ಮಾಡಿತ್ತು. ಅದು ಮಾತ್ರ ಅಲ್ಲ, ಈ ಅಚ್ಚನಾಯಕನವರು ವಂಶವು ಅಣಿಚಂಗು ವಂಶವು ಅಚ್ಚಕ್ಕೆ ಅಂಡ ಕಾರ್ಬಾರತಲ್ಲಿ ಆ ಅಚ್ಚನಾಯಕನ ಕಾರ್ಬಾರ್ ಅಲ್ಲಿ ಎತ್ತೇನು ಉಂಡಂಚಿ ಅದು ಬರೀ ಅವರು ಚೆರಿಯವರು ಕಲ್ಲರ ಗುಡಿ. ಆ ಕಲ್ಲರ ಗುಡಿಲಿ ಇದು ಅಚ್ಚನಾಯಕನು ಅಂದನೆ ಚ ಚಾಕನಂತ ಅಚ್ಚಗೌಡಿಯು ಅಂದನೆ ಪಿರಿಯಾಪಟ್ಟಂತ ನಂಜುಂಡ ಸಂದರ್ಭದ ನಂಗಳ ಭೀಮೆ ಅಂಕಲ್ ಅಂಡ ಬಗ್ಗೆ ಭಾರಿ ಆಸಕ್ತಿ ಆಯ್ತು. ಪುಸ್ತಕ ಸಹಕಾರ ಕೊಟ್ಟು ಮಾಡ್ಸಿಟ್ಟಿತ್ತು. ಅಂಥವ್ರ ವ್ಯಕ್ತಿನ ನಂಗೆ ಹೋಯ್ತು ನಿಂಗೆ ಬರಂಡು ನಂಗಳ ಪೆಮ್ಮಡ ಒಕ್ಕತ್ತ ಜನಕ್ಕೆ ಆಶೀರ್ವಾದ ಮಾಡೋಂಡು ಅನ್ನೋ ವ್ಯವಸ್ಥೆ ಕಾಟಂತ ಸಂದರ್ಭದ್ದು ಹೆಚ್ಚು ವಯಸ್ಸಿನ ಮರೆತು ಹೋಪಂಜಿ ನಾನು ಎಂತ ಹಿಂಜಡಂದು ಬಂದಿತ್ತು ಇಲ್ಲಿ ಬಪ್ಪಂಜ ನಂಗೆ ಕಿರಿ ಆಸನ ಮಾಡಿತ್ತು. ಅದು ಅಲ್ಲತ್ತೆ ಅಂಗಳ ಕಿರು ಕಾಣಿಕೆ ಸಹ ತಂದಿತ್ತು ನಂಗೆ ಸಹಕಾರ ಮಾಡೋಣ ಮಾಡಿತ್ತು. ಆಚೆ ನಂಗೆ ಎಣಿಚಿ ನಂಗೆ ಮಾಡುವಂತ ಕಾರ್ಬಾರಕ್ಕೆ ಇದು ನಂಗೆ ನಂಗೆ ಈ ಕಿರು ಕಾಣಿಕೆನ ಎಡ್ತೋಕ ನಂಗೆ ಭಾರಿ ಬೇಜಾರಪ್ಪ ನನ್ನಕಪ್ಪ ಎಂತ ತಕ್ಕ ಬರಂತ ಎಣ್ಚಂಗಿ ಇದು ನಾಲ್ಕು ಸಂಬಂಧಪಟ್ಟದು. ನಾನು ಅಚ್ಚಿನಾಯಕನವರು ಮನ್ಸನಾಯ್ತು ಬಂದಿತ್ತು. ನಾನು ಅವ್ರು ಎಂತಾಚೆ ಒಂದು ಮಾಡ್ತು ಬಚ್ಚಿ ನಂಗೆ ನಾನು ಮನ್ಸಿಗೆ ತೃಪ್ತಿ ಆಗಲ್ಲ ನನ್ನ ಎಂತವ್ರು ಕಿರು ಕಾಣಿಕೆ ತಪ್ಪಂಜಿ ನಂಗಳ ಒಕ್ಕೋಗಿ ಎತ್ತಿಸಿಟ್ಟಿತ್ತು ಹಂಗೆ ಖಂಡಿತ.
ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ಬಿ ಅಯ್ಯಪ್ಪ ಇಂಗಡ ಪರವಾಯ್ತು ಎಂಗಡ ಮೋವ ಕುಂಟೇಶ್ ಕುಮಾರ್ ಸನ್ಮಾನತ್ನ ಸ್ವೀಕಾರ ಮಾಡಲು ಒಂದೊಂದು ಕೋಟವ. ಪೆಮ್ಮಂಡ ಒಕ್ಕತ್ತಲು ಪುಟ್ಟಿ ಬೊಳಂದಂತೆಂಗಳು ನಂಗಕ್ಕೆ ನಂಗಡ ಕೈ ಹೊಡ್ಕೊಂಡು. Congratulations Poyyatra. Congratulations Chindamada Ramalangala. Congratulations to Pemmanda Arasu. Congratulations to B. Ayyappa. Congratulations to Pemmanda Mettu Devaya. Congratulations to Srimati Allapanda Rani Ganesh. Congratulations to Srimati P B Jhansi. Congratulations to Chindamada Bopaya. Congratulations to Ajikuttira Bhimaya. Congratulations to Pemmanda Appaya. Congratulations to Pemmanda Deepu Ravindra and congratulations to Pemmanda K. Ponnappa.
ನಿಂಗಡ ಸಾಧನ ನಂಗಕ್ಕೆಲ್ಲರಿಗೂ ದಾರಿದೀಪ ಕೇಟವ.
ಪೆಮ್ಮಂಡ ಉತ್ತಮ ಕೊಟ್ಟವ ಕೋಟವ ಮಿಂಜತ್ರ ಕಾರ್ಯಕ್ರಮ.
ಅಜಿಕುಟ್ರ ಎಸ್ ಪೊನ್ನಣ್ಣಂಗೆ ಸನ್ಮಾನ ಮಾಡುವುದು. ಪೊನ್ನಣ್ಣಂಗ ಸನ್ಮಾನ ಆಯ್ತು. ಇಕ್ಕ ಇಂಗ ನಂಗಡ ಉದ್ದೇಶ ಇಟ್ಟಿತ್ತು ತಕ್ಕತ್ತನ್ನೊಂದು ಕೇಟವ. ಎಸ್ ಪೊನ್ನಣ್ಣಂಗೆ ಎ ಕೆ.
ಹಾಯ್, ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.